hareraama. ಸ್ವಭಾಷಾ ಚಾತುರ್ಮಾಸ್ಯದ ಅಂಗವಾಗಿ ಇಂದಿನ ಭಾಷಾ ಸಂದೇಶ ಶಬ್ದತ್ಯಾಗ, ಆಂಗ್ಲ ಶಬ್ದತ್ಯಾಗ ದಿನಕ್ಕೊಂದು, ಕೊನೆ ಪಕ್ಷ ದಿನಕ್ಕೊಂದು, ದಿನಕ್ಕೆ ಹನ್ನೊಂದಾದರೂ ಕೂಡ ಒಳ್ಳೆಯದೇ. ಇಂದು ನಾವು ತ್ಯಜಿಸಬೇಕಾದ ಶಬ್ದ SCREENSHOT ಅಥವಾ ಸ್ಕ್ರೀನ್ ಗ್ರಾಬ್. ಈ ವಿಷಯವೂ ತುಂಬ ಚಾಲ್ತಿಯಲ್ಲಿದೆ, ಯಾಕೆಂದರೆ ಇದು ಚರವಾಣಿಯ ಯುಗ. ಎಲ್ಲಿ ನೋಡಿದ್ರಲ್ಲಿ ಚರವಾಣಿ, ಜಂಗಮವಾಣಿ ವಿಜೃಂಭಿಸ್ತಾ ಇರ್ತದೆ. ನಮ್ಮ ಕೈಯಲ್ಲಿ ಯಾವಾಗಲೂ ಇರ್ತದೆ, ನಮ್ಮ ನಮ್ಮಗಳ ಕೈಯಲ್ಲಿ. ಇತ್ತೀಚೆಗೆ ಹಿರಿಯ ಸಂಪಾದಕರೊಬ್ಬರು ನಮ್ಮಲ್ಲಿ ವಿನೋದಕ್ಕೆ ಹೇಳ್ತಾ ಇದ್ರು, ಒಂದೊಮ್ಮೆ ಮನುಷ್ಯನ ಚಿತ್ರ ಬಿಡಿಸಿದ್ರೆ ಜೊತೆಯಲ್ಲಿ ಕಿವಿಯಲ್ಲಿ ಚರವಾಣಿ ಇಟ್ಟೇ ಚಿತ್ರ ಬಿಡಿಸ್ಬೇಕಾಗಿ ಬರ್ಬೋದು ಅಂತ. ಅಷ್ಟರ ಮಟ್ಟಿಗೆ ಅದು ಜೀವನದ ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ. ಹಾಗಾಗಿ ಅದರ ಒಂದು ಪ್ರಮುಖ ಚಟುವಟಿಕೆ, ಚರವಾಣಿಯ ಒಂದು ಪ್ರಮುಖ ಚಟುವಟಿಕೆ ಅದು SCREENSHOT ಅಥವಾ ಸ್ಕ್ರೀನ್ ಗ್ರಾಬ್. ಅದಕ್ಕೆ ಮೇಲ್ನೋಟಕ್ಕೆ ಕನ್ನಡ ಪದವೇ ಇಲ್ಲ ಅಂತ ಅನ್ಸ್ಬಿಡ್ತದೆ, ಯಾಕೆಂದರೆ ಹೊಸ ಸಂಗತಿ ಅದು. ಮೊದಲು ಈ ಚರವಾಣಿಯೂ ಇರಲಿಲ್ಲ, ಒಂದು ಸ್ಕ್ರೀನೇ ಇರಲಿಲ್ವಲ್ಲ, ಹಾಗಾಗಿ SCREENSHOT ಅನ್ನೋ ಪ್ರಶ್ನೆ ಬರೋ ಪ್ರಮೇಯ ಇರಲಿಲ್ಲ. ಸ್ಕ್ರೀನ್ ಸ್ಕ್ರೀನ್ ಇರಲಿಲ್ಲ ಅಂದರೆ ಈ ಅರ್ಥದ ಸ್ಕ್ರೀನ್ ಇರಲಿಲ್ಲ ಅಂತ, ತೆರೆ ಪರದೆ ಯಾವಾಗಲೂ ಇದ್ದಿದ್ದೆ. ಹಾಗಾಗಿ ಪಕ್ಕನೆ ಇದಕ್ಕೆ ಕನ್ನಡ ಶಬ್ದವೇ ಇಲ್ಲ ಅಂತ ಅನ್ಸ್ಬಿಡ್ತದೆ. ಆದರೆ ತುಂಬ ಸುಂದರವಾದ ಶಬ್ದಗಳಿದೆ ಕನ್ನಡದಲ್ಲಿ. ಉದಾಹರಣೆಗೆ ತೆರೆ ಸೆರೆ, SCREENSHOT ಬದಲಿಗೆ ತೆರೆ ಸೆರೆ, ಈ ತೆರೆಯನ್ನು ಸೆರೆ ಹಿಡಿಯುವಂಥದ್ದು ಅಂತ, ಛಾಯಾಗ್ರಹಣದ ಮೂಲಕವಾಗಿ ತೆರೆಯನ್ನು ಆ ಚಿತ್ರವನ್ನು ಹಾಗೆ ಉಳಿಸ್ಕೊಳ್ಳುವಂಥದ್ದು ಅಂತ. ಹಾಗಾಗಿ ತೆರೆ ಸೆರೆ ತುಂಬ ಸುಂದರವಾದ ಶಬ್ದ. ಈ SCREENSHOT ಅನ್ನುವಾಗ ಅದರಲ್ಲಿ ಒತ್ತಕ್ಷರ ಇದೆ, ಉಚ್ಚಾರಣೆ ಸ್ವಲ್ಪ ಕಷ್ಟ ಇದೆ. ಆಮೇಲೆ ಪರುಷಾಕ್ಷರಗಳು ಅಂದರೆ ಒರಟ ಶಾ ಆ ಥರದ ಶ ಶ ಅಕ್ಷರಗಳೆಲ್ಲ ಎಲ್ಲ ಇದೆ ಅದರಲ್ಲಿ. ಅದು ತೆರೆ ಸೆರೆ ಎನ್ನುವಾಗ ಯಾವುದೂ ಇಲ್ಲ, ಒತ್ತಕ್ಷರ ಇಲ್ಲ, ಮಹಾಪ್ರಾಣ ಇಲ್ಲ, ಉಚ್ಚಾರಣೆ ಕಷ್ಟ ಆಗ್ತಕ್ಕಂಥ ಒಂದೇ ಒಂದು ಅಕ್ಷರ ಇಲ್ಲ, ಎಲ್ಲ ಹ್ರಸ್ವ, ದೀರ್ಘ ಕೂಡ ಇಲ್ಲ. ತೆರೆ ಸೆರೆ ಪ್ರಾಸ ಇದೆ. ಮತ್ತೆ ಇಷ್ಟು ಇರ್ತಕ್ಕಂಥ ತುಂಬ ಸುಂದರವಾದ ಕನ್ನಡ ಶಬ್ದ ಇದೆಯಲ್ಲ, ನಾವು ಯಾಕೆ ಇದನ್ನು ಬಿಟ್ಟು ಕಷ್ಟಪಟ್ಟು SCREENSHOT ಅಂತ ಹೇಳಬೇಕು? ಅದು ಸ್ಕ್ರೀನ್ ಗ್ರಾಬ್ ಅಂದರೆ ಮತ್ತು ಇನ್ನೂ ಚೂರು ಕಷ್ಟ, ಅದು ಗ್ರಾಬ್ ಅನ್ನುವಾಗ ಇನ್ನೊಂದು ಅಕ್ಷರ ಬಂತು ಅಂತ. ಹಾಗಾಗಿ ಈ ತೆರೆ ಸೆರೆ ಆಗ್ಬೋದು ಅಂತ, ತೆರೆಯನ್ನು ಸೆರೆ ಹಿಡಿಯುವಂಥದ್ದು. ಹಾಗೆ ತೆರೆ ಹೆಚ್ಚು ಕೂಡ ಆಗ್ಬೋದು. ಇವೆಲ್ಲ ನಾವು ಹೊಸದಾಗಿ ನಾವು ಸೃಷ್ಟಿ ಮಾಡಿರೋದಲ್ಲ, ಇರುವ ಶಬ್ದಗಳನ್ನು ಇವತ್ತಿನ ಅಂತರ್ಜಾಲ ಕೊಡ್ತಾ ಇದೆ ಈ ಶಬ್ದಗಳನ್ನು ಅಂತ. ಅಂಥದ್ದಿದು ತೆರೆ ಹೆಚ್ಚು.
ತೆರೆಯನ್ನು ನಾವು ಅಚ್ಚು ಹಾಕಿ ಇಟ್ಕೊಳ್ಳುವಂಥದ್ದು, ಅದನ್ನು ತೆರೆ ಅಚ್ಚು. ತೆರೆ ಚಿತ್ರ ಸರಳವಾದ ಅನುವಾದ ಅದು. ಸ್ಕ್ರೀನ್ ಶಾಟ್ ಅನ್ನೋದಕ್ಕೆ ತೆರೆ ಚಿತ್ರ ಅಂತ ಸರಳವಾದ ಅನುವಾದ, ಅದು ಕೂಡ ಆಗ್ಬೋದು. ತೆರೆ ಚಿತ್ರ, ಪರದೆ ಚಿತ್ರ ಎರಡು ಕೂಡ ಆಗ್ಬೋದು. ತೆರೆ ಹಿಡಿತ ಇದು ಕೂಡ ಆಗ್ಬೋದು. ತೆರೆ ಹಿಡಿತ ಅಂದರೆ ಆ ಗ್ರಾಬ್ ಅನ್ನೋದನ್ನ ಕನ್ನಡಕ್ಕೆ ತಂದಿರುವಂಥದ್ದು, ಹಿಡಿತ ಅನ್ನೋ ರೀತಿಯಲ್ಲಿ ಇದು ಕೂಡ ಆಗ್ಬೋದು. ಇಷ್ಟು ಶಬ್ದಗಳು ನಮಗೆ ಲಭ್ಯ ಇದ್ದಾವೆ. ತೆರೆಸೆರೆ ತುಂಬ ಚೆನ್ನಾಗಿದೆ, ಅದರಲ್ಲಿ ಸುಲಭವಾಗಿ ನಾಲ್ಗೆ ಬರೋ ಹಾಗಿದೆ. ಹಾಗಾಗಿ ಅದನ್ನು ಬಿಡೋಣವಾ? ಸ್ಕ್ರೀನ್ ಶಾಟ್ ಅದನ್ನು ಬಿಡೋಣವಾ? ಇದನ್ನು ತಗೊಳ್ಳೋಣ, ಸ್ವೀಕಾರ ಮಾಡೋಣ. ತೆರೆಸೆರೆ ನಮ್ಮ ಕನ್ನಡ ಭಾಷೆಯದ್ದು, ಶುದ್ಧ ಕನ್ನಡ ಭಾಷೆಯದ್ದು. ನೀವು ಹಾಗೆ ಮಾಡಿದರೆ ನಾವು ತುಂಬ ಸಂತೋಷ ಪಡ್ತೀವಿ. ನಾವು ಸಂತೋಷ ಪಡೋದೇನು, ಸರಸ್ವತಿ ಸಂತೋಷ ಪಡ್ತಾಳೆ. ಕನ್ನಡ ಭಾಷಾ ಜನನಿ ಕನ್ನಡಾಂಬೆ ಆಕೆ ಸಂತೋಷ ಪಡ್ತಾಳೆ. ಹಾಗಾಗಿ ನಾವು ಇದನ್ನು ಬಿಟ್ಬಿಡೋಣ, ಆ ಪರಕೀಯವಾದ್ದು ಪರಕೀಯವಾಗಿ ಅಲ್ಲಿ ಬಿಟ್ಬಿಡೋಣ. ನಮ್ಮ ಶಬ್ದ, ನಮ್ಮ ಹೆಮ್ಮೆ, ನಮ್ಮ ಅಭಿಮಾನದ ಕನ್ನಡ ಶಬ್ದ ತೆರೆಸೆರೆ ಅಥವಾ ಅಂಥ ಉಳಿದ ಶಬ್ದಗಳನ್ನ ಇಟ್ಕೊಳ್ಳೋಣ. hareraama.